ಮಕ್ಕಳಲ್ಲೂ diabetes ಕಾಣಿಸ್ಕೊಳ್ತಾ ಇದೆ, ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ತಾ ಇದೆ. ಮುಂಚೆ ನಾವೆಲ್ಲನೂ 40 ವರ್ಷ ಮೇಲೆ, 50 ವರ್ಷ ಮೇಲೆ, ತುಂಬ ಸಾಹುಕಾರರು, ತುಂಬ ಹಣ ಇರೋರ್ಗೆ ಮಾತ್ರ ಶುಗರ್ ಬರುತ್ತೆ ಅಂತ ತಿಳ್ಕೊಂಡಿದ್ವಿ. ಅದೆಲ್ಲ ಇವಾಗ ಸುಳ್ಳು. ಇವಾಗ ಎಲ್ಲರಿಗೂ diabetes ಕಾಮನ್ ಆಗಿಬಿಟ್ಟಿದೆ. ಒಂದು 10 ಜನ ತೊಗೊಂಡ್ರೆ ಒಬ್ಬರಾದರೂ ಇಬ್ಬರಾದರೂ diabetes ಇರೋರು ಸಿಕ್ಕೇ ಸಿಗ್ತಾರೆ. ಅದು ಇವಾಗ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಅಂದರೆ 15-20 ವರ್ಷದ ಮೇಲವ್ರಿಗೂ ಕಾಣಿಸ್ಕೊತಾ ಇದೆ. ಯಾಕೆಂದರೆ ಒಬೇಸಿಟಿ ಅಂದರೆ ದಪ್ಪ ಇರ್ತಾರಲ್ಲ, ಅದು ಜಾಸ್ತಿ ಆಗ್ತಾ ಇದೆ. ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಹೆಚ್ಚು ಹೆಚ್ಚು diabetes ಇದು ಕಾಯಿಲೆ ಜಾಸ್ತಿ ಜಾಸ್ತಿ ಕಾಣಿಸ್ಕೊತಾ ಇದೆ. ಸೊ ಮೇಯ್ನ್ ಇದು ಅಂದರೆ ಆಹಾರ. ಮುಂಚೆ ಎಲ್ಲ ತುಂಬ ಕಮ್ಮಿ ಆಹಾರ ತಗೊಳ್ತಾ ಇದ್ವಿ, ಹಂಗೆ ಎಕ್ಸಸೈಸ್ ಮಾಡ್ತಾಯಿದ್ವಿ. ಇವಾಗ ಫುಡ್ಡು ತುಂಬ ಈಸಿಯಾಗಿ ಸಿಗ್ತಾ ಇದೆ. ಅದು ಜಂಕ್ ಫುಡ್ಡೇ ಜಾಸ್ತಿ ತಿನ್ನೋದು. ಮಕ್ಕಳೆಲ್ಲ ತಿನ್ನೋದೆಲ್ಲ ಬರೀ ಜಂಕ್ ಫುಡ್ಡೇ. ಈ pizza, pasta, Chinese fried rice, ಆ ಥರದ್ದೇ ಎಲ್ಲ. ಟೇಸ್ಟ್ ಚೆನ್ನಾಗಿರಬೇಕು, ಆಯಿಲ್ ಜಾಸ್ತಿ ಇರುತ್ತೆ, ಫ್ಯಾಟ್ ಜಾಸ್ತಿ ಇರುತ್ತೆ, ಶುಗರ್ ಕಂಟೆಂಟ್ ಎಲ್ಲ ಜಾಸ್ತಿ ಇರೋ ಫುಡ್ಗಳನ್ನೇ ತೊಗೊಂಡು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ದಲೆ ನಾವೇ ಹೆಚ್ಚು ಡಯಾಬಿಟಿಸ್ನ ಬರೋಂಗೆ ಮಾಡ್ಕೋತಾ ಇದ್ದೀವಿ. ಸೊ ಆದ್ದರಿಂದ ಮೇನ್ ಏನು ಮಾಡಬೇಕು ಇವಾಗ ಅಂದರೆ ಹೆಲ್ದಿ ಫುಡ್ಡಿಗೆ ಚೇಂಜ್ ಮಾಡಬೇಕು. ಸೊ ಆದ್ದರಿಂದ ಮಕ್ಳಿಗೂ ಅಷ್ಟೇ ಆದಷ್ಟು ಫೈಬರ್ ಕಂಟೆಂಟ್ ಇರಬೇಕು, ಲೆಸ್ ಕಾರ್ಬೋಹೈಡ್ರೇಟ್ ಅಂದರೆ ಕಮ್ಮಿ ಶುಗರ್ ಅಂಶ ಇರೋ ಫುಡ್ಗಳನ್ನೇ ಕೊಡಬೇಕು. ಈ ಪಿಜ್ಜಾ, ಪಾಸ್ತಾನೆಲ್ಲ ಕೊಡಲೇಬಾರ್ದು. ವಾರಕ್ಕೊಂದ್ಸಲ, ಒಂದು ತಿಂಗ್ಳಿಗೆ ಒಂದ್ಸಲ ಓಕೆ, ಪ್ರತಿದಿನ ಅದನ್ನು ತಗೊಳ್ಳೇಬಾರ್ದು. ಈ ಸ್ವಿಗ್ಗಿ, ಝೊಮ್ಯಾಟೊನಲ್ಲಿ ಬರೀ ತರ್ಸೋದೇ ಅದು. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ ಮಕ್ಕಳನ್ನ ಆಚೆ ಓಡಾಡೋಕ್ಕೆ ಮತ್ತು ಆಚೆ ಫಿಸಿಕಲ್ ಆ್ಯಕ್ಟಿವಿಟಿಗೆ ಕಳಿಸ್ಬೇಕು. ಬರೀ ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ, ಐಪ್ಯಾಡಲ್ಲಿ ಅವ್ರು ಬರೀ ಆಟ ಆಡಿಕೊಂಡು ಗೇಮ್ಸ್ ಮಾಡ್ಕೊಂಡಿದ್ದರೆ ಅದು ಫಿಸಿಕಲ್ ಇನ್ಯಾಕ್ಟಿವಿಟಿ ಆಗುತ್ತೆ, ಪ್ಲಸ್ ಮೆಂಟಲ್ ಸ್ಟ್ರೈನು ಜಾಸ್ತಿ ಆಗುತ್ತೆ. ಸೊ ಇದನ್ನೆಲ್ಲ ಮಾಡಿದ್ರೆ ಡಯಾಬಿಟಿಸ್ನ ಸ್ವಲ್ಪನಾದರೂ ತಡೆಗಟ್ಬೋದು. ತುಂಬ ಜಾಸ್ತಿ ಆದಮೇಲೆ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಅಥವಾ ಫುಡ್ ಕಂಟ್ರೋಲ್ ಮಾಡ್ಕೊಳ್ಳೋದು ಅದು ಜಾಸ್ತಿ ಏನು ಉಪಯೋಗ ಆಗಲ್ಲ. ಕಂಟ್ರೋಲ್ ತರ್ಬೋದು ಶುಗರ್ನ, ಬರದೇ ಇರೋಂಗೆ ಮಾಡೋಕ್ಕಾಗಲ್ಲ, ಬಂದಿರೋದು ಹೋಗೋಕ್ಕಾಗಲ್ಲ. ಸೊ ಆದ್ದರಿಂದ ನಾವು ಬರ್ದಲೇ ಇರೋಂಗೆ ತಡೆಯೋದ್ರೆ ಬೆಟರ್.
ಸರ್, ಈಗ ಪೇರೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ, ವರ್ಕಿಂಗ್ ಪೇರೆಂಟ್ಸ್ ಈಗ ತುಂಬಾ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ದುಡ್ಡು ಕೊಟ್ಬಿಟ್ಟು ಹೊರಗಡೆ ತಿನ್ಕೊಳ್ಳಿ ಅಂತ ಹೇಳೋ ಸಂಖ್ಯೆ ಕೂಡ ಜಾಸ್ತಿ ಇದೆ.
ಹೌದು ಹೌದು
ಹಾಗೆ ಮಕ್ಕಳು ಡಿಮ್ಯಾಂಡ್ ಮಾಡ್ತಾರೆ, ಟೇಸ್ಟ್ಗೋಸ್ಕರ ಜಂಕ್ ಫುಡ್ ನ ತುಂಬಾ ಡಿಮ್ಯಾಂಡ್ ಮಾಡ್ತಾರೆ.
ಹೌದು.
ಸೊ ಅವ್ರಿಗೆ ಅಂತ ಹೇಳಿ ಈಗ ಪೇರೆಂಟ್ಸ್ ಕೂಡ ಒಂದಿನ ಅಲ್ವಾ ತಿನ್ಲಿ ಅನ್ನೋದು ರೆಗ್ಯುಲರ್ ಆಗ್ತಾ ಬರ್ತಾ ಇದೆ. ಬ್ಯಾಲೆನ್ಸ್ ಹೆಂಗ್ ಮಾಡ್ಕೋಬೇಕು? ಈ ಒಂದು ಜಂಕ್ ಕನ್ಸಂಪ್ಷನ್ ಮಾಡಿದ್ರು ಸಹ ಹೆಲ್ದಿ ಫುಡ್ ಯಾವ ರೀತಿ ಕನ್ಸಂಪ್ಷನ್ ಮಾಡ್ಕೋಬೇಕು ಅಂತ.
ಹಾಂ, ನೀವು ಹೇಳಿದ್ದು ಕರೆಕ್ಟು. ಬಟ್ Both the parents are working. ಇವಾಗ ಅಪ್ಪ ಅಮ್ಮ ಇಬ್ಬರು ಕೆಲಸ ಮಾಡ್ತಾಕೆ ಇರೋದ್ರಿಂದ ಮಕ್ಕಳಿಗೆ ಯೂಶ್ವಲಾಗಿ ಅವ್ರಿಗೆ ಪಾಕೆಟ್ ಮನಿನ ಏನೋ ಕೊಟ್ಬಿಟ್ಟು, ನೀವೇನಾದರೂ ಮಧ್ಯಾಹ್ನ ಊಟನೋ ಸಾಯಂಕಾಲ ಊಟನೋ ಹೆಂಗಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಯೂಶ್ವಲಾಗಿ ಅವ್ರ ಫ್ರೆಂಡ್ಸ್ ಜೊತೆ ಈ ಥರ ಹೋಟೆಲ್ಗೆ ಹೋಗೋದು, ಪಿಜ್ಜಾ ಇದು ಅದು ಅಂಥದ್ದೇ ಆರ್ಡ್ರ್ ಮಾಡಿಕೊಂಡು ಜಾಸ್ತಿ ಫ್ಯಾಟ್ ಇರೋದು, ಜಾಸ್ತಿ ಶುಗರ್ ಇರೋದು, ಜ್ಯೂಸ್ಗಳು, ಈ ಸ್ಪ್ರೈಟು, ಕೋಕು ಅದರಲ್ಲೆಲ್ಲ ತುಂಬ ಹೈ ಕಂಟೆಂಟ್ ಶುಗರ್ ಇರುತ್ತೆ. ಎಸ್ಪೆಷಲಿ ಅವರೇನಾದರೂ ಒಂದು ಸ್ಪ್ರೈಟ್, ಒಂದು ಚಿಕ್ಕ ಬಾಟಲ್ ಸ್ಪ್ರೈಟ್ ತೊಗೊಂಡ್ರು ಅವನಿಗೆ ಇಡೀ ದಿನಕ್ಕಾಗುವಷ್ಟು ಕ್ಯಾಲರೀಸ್ ಇರುತ್ತೆ, ಅಷ್ಟು ಹೆಚ್ಚು ಶುಗರ್ ಇರುತ್ತೆ. ಸೊ ಆದ್ದರಿಂದ ನಾನು ಹೇಳೋದೇನೆಂದರೆ ಅದೆಲ್ಲ ಕೊಡಲೇಬೇಡಿ. ಈ ಏರಿಯೇಟೆಡ್ ಡ್ರಿಂಕ್ಸ್ನೆಲ್ಲ ಕೊಡೋಕ್ಕೆ ಹೋಗಬೇಡಿ. ಅವ್ರೇನು ಡಯಟ್ ಕೋಕು ಏನೇ ಹೇಳಿದ್ರೂ ಅದರಲ್ಲೂ ಶುಗರ್ ಕಂಟೆಂಟ್ ಇರುತ್ತೆ and it is not good also. So ಆದಷ್ಟು ಈ ಡ್ರಿಂಕ್ಸ್ನ ಫಸ್ಟ್ ಅವಾಯ್ಡ್ ಮಾಡಲಿ. ಆವಾಗ ಅವ್ರಿಗೆ ಎಷ್ಟೋ ಶುಗರ್ ಬರೋದು ಕಡಿಮೆ ಆಗ್ತದೆ. ಆಮೇಲಿಂದ ಯಾವ ನಾ ಹೇಳ್ದಂಗೆ ತಿಂಗ್ಳಿಗೊಂದು ಟೈಮ್ ಕೊಟ್ಟರೆ ನೋ ಪ್ರಾಬ್ಲಮ್, ಓಕೆ ಅನ್ಬೋದು. ಬಟ್ ಮೇನ್ ಅಂದರೆ ಪೇರೆಂಟ್ಸ್ದು ಜವಾಬ್ದಾರಿ ಇರುತ್ತೆ, ಮತ್ತು ಮಕ್ಳಿಗೂ ಅಷ್ಟೇ ತಿಳುವಳಿಕೆ ಹೇಳಬೇಕು. ಇಲ್ಲಾಂದರೆ ಸ್ಕೂಲಲ್ಲಿ ಅವ್ರ ಟೀಚರ್ಸು, ಹೆಡ್ ಮಾಸ್ಟ್ರು ಅವರೂ ಏನಾದರೂ ಒಂದು ಕ್ಲಾಸು ಅಥವಾ ಒಂದು ಪೀರಿಯಡ್ ಇಟ್ಬಿಟ್ಟು ಡಯಟ್ ಬಗ್ಗೆ ಒಂದು ಕ್ಲಾಸು, ಒಂದು ಅರಿವು ಮೂಡಿಸೋ ಹಂಗೆ ಏನಾದರೂ ಒಂದು ವೀಡಿಯೋನೋ ಟಾಕೋ ಏನಾದರೂ ಒಂದು ಅರೇಂಜ್ ಮಾಡಿ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಡೈಲಿ ಹೇಳಿದ್ರೆ ಅಟ್ಲೀಸ್ಟ್ ಜನಕ್ಕೆ, ಮಕ್ಕಳಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ಬಾಯಲ್ಲಿ ಹೇಳ್ಬಿಟ್ಟು ನಾವು ನೀವು ಮಾಡಿ ಅದು ಮಾಡಿ ಇದು ಮಾಡಿ ಅದು ತಿನ್ಬೇಡಪ್ಪ ಇದು ತಿನ್ಬೇಡಪ್ಪ ಅಂದರೆ ಅದು ಏನು ಒಂದು ದಿವಸ ನಡಿಬೋದು, ಬಟ್ ಮಿಕ್ಕಿದ 30 29 ದಿವಸ ಅದು ನಡೆಯೋದಿಲ್ಲ. ಸೊ ಆದ್ದರಿಂದ ಪೇರೆಂಟ್ಸ್ದು ಭಾಗನೂ ಇರುತ್ತೆ, ಆಮೇಲಿಂದ ಮಕ್ಕಳದು ಇರುತ್ತೆ, ಸ್ಕೂಲ್ ಟೀಚರ್ಸ್ದು ಇರುತ್ತೆ. ಸೊ ಎಲ್ಲನೂ ಕಂಬೈನ್ ಮಾಡಿದ್ರೇ ನಾವು diabetes ಜಾಸ್ತಿ ಆಗದೆ ಇರೋಂಗೆ ತಡಿಬೋದು.
ಸರ್, ಈಗ diabetes ಬಂದಿರೋ ಮಕ್ಳಿಗೆ ಹೇಗೆ ಕ್ಯೂರ್ ಮಾಡ್ಬೋದು? ಅಂದ್ರೆ ಈಗ ಕೆಲವೊಂದ್ಸಲ ನಾವು ಕೇಳಿದೀವಿ, ಇಲ್ಲ ಈ ಶುಗರ್ ಇದ್ರೆ ಅದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಬೋದು, ಅದು ಕ್ಯೂರಬಲ್ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಲವರು ಇಲ್ಲ, ಅದನ್ನ ನಾವು ಸ್ಟ್ಯಾಂಡರ್ಡ್ ಆಗಿ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ. ಈಗ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಈಗ ಮಕ್ಕಳಲ್ಲಿ ಕಾಣಿಸ್ಕೊಂತಿರೋದ್ರಿಂದ ಪೇರೆಂಟ್ಸ್ ಸಾಮಾನ್ಯವಾಗಿರುವಂತಹ ಕ್ವಶನ್, ಕ್ಯೂರ್ ಮಾಡ್ಬೋದಾ ಮಾಡಕ್ಕಾಗಲ್ವಾ ಅನ್ನೋದು.
ಕ್ಯೂರ್ ಅನ್ನೋದಿಲ್ಲ. ಅದು ಇದಕ್ಕೆ ಡಯಾಬಿಟೀಸಲ್ಲಿ ಎರಡು ವೆರೈಟಿ ಇರುತ್ತೆ. ಒಂದು type 1 diabetes ಅಂತ, ಒಂದು type 2 diabetes ಅಂತ. type 1 diabetes ಅಂದರೆ ಬಾಡಿನಲ್ಲಿ ಇನ್ಸುಲಿನ್ ಅಂತ ಪ್ಯಾನ್ಕ್ರಾಸಿಂದ ಪ್ರೊಡ್ಯೂಸ್ ಆಗುತ್ತೆ, ಅದು ಪೂರ್ತಿ ನಿಂತೋಗುತ್ತೆ. ಯಾವುದೋ ಇನ್ಫೆಕ್ಷನ್ನು, ವೈರಲ್ ಇನ್ಫೆಕ್ಷನ್ನು, ಸುಮಾರು ಕಾರಣಗಳಿದೆ. ಅದರಿಂದ ಏನಾಗುತ್ತೆ, ಆಟೋಇಮ್ಯೂನ್ ಡಿಸೀಸ್ ಅಂತ ಹೇಳ್ತೀವಿ. ಅದು ಪ್ಯಾನ್ಕ್ರಿಯಾಸಿಂದ ಬರೋ ಇನ್ಸುಲಿನ್ ಎಲ್ಲ ಪೂರ್ತಿ ಸ್ಟಾಪ್ ಮಾಡಿಬಿಡುತ್ತೆ. ಸೊ ಆವಾಗ ಅವರು ಡೈಲಿ 2 ಟೈಮ್, 3 ಟೈಮು ಅಥವಾ 4 ಟೈಮ್ ಇನ್ಸುಲಿನ್ ತೊಗೊಳ್ಳೇಬೇಕಾಗ್ತದೆ. ಸೊ ಅದನ್ನು ಏನೂ ಮಾಡೋಕ್ಕಾಗೋದಿಲ್ಲ, ಅದು ರಿವರ್ಸು ಆಗಲ್ಲ, ಏನೂ ಆಗಲ್ಲ, ಅದ್ರಲ್ಲಿ diabetes ಏನು ರಿವರ್ಸ್ ಆಗಲ್ಲ. ಸೊ ಅದಕ್ಕೆ ಅವರು ಲೈಫ್ ಲಾಂಗ್ ಇನ್ಸುಲಿನ್ ತಗೊಳ್ಳೇಬೇಕು. ಮಿನಿಮಮ್ 3 ಟೈಮು, ಕೆಲವು ಸಲ 4 ಟೈಮು ತೊಗೊಳ್ಬೇಕಾಗ್ಬೋದು.
ಪ್ಲಸ್ ಅವ್ರ ಡಯಟು ಚೆನ್ನಾಗಿ ಫಾಲೋ ಮಾಡಲೇಬೇಕು, ಇಲ್ಲಾಂದರೆ ತುಂಬ ಏರ್ಪೇರ್ ಆಗುತ್ತೆ. ಟೈಪ್ 2 ಅಂತ ಹೇಳ್ತೀವಲ್ಲ, ಅದು ಯೂಶ್ವಲಿ ಅದು ಒಬಿಸಿಟಿಯಿಂದನೇ ಜಾಸ್ತಿ ಬರೋದು. ಸೊ ಅದನ್ನು ಬೇಕಿದ್ರೆ ನಾವು ರಿವರ್ಸಿಗೆ ಟ್ರೈ ಮಾಡ್ಬೋದು. ಕೆಲವ್ರಿಗೆ ಆಗ್ಬೋದು, ರಿವರ್ಸ್ ಆಗೋದೇ ಇಲ್ಲ ಅಂತಲ್ಲ. ಅವ್ರು ರಿವರ್ಸ್ ಆಗಬೇಕಂದ್ರೆ ಮಿನಿಮಮ್ 15% ವೆಯ್ಟ್ ಲಾಸ್ ಆಗಬೇಕು. ಅವನು 70 kg ಇರೋನು ಅಟ್ಲೀಸ್ಟ್ 60 kgಗೆ ಬಂದರೆ with diet and exercise within 1 or 2 years, maximum 1 or 2 years ಒಳಗಡೆ ಒಂದು diabetes ಡಿಟೆಕ್ಟ್ ಆಗಿ HbA1c ಅಂತ ಹೇಳ್ತೀವಿ, 3 ಮಂತ್ಸ್ ಆ್ಯಾವ್ರೇಜು, ಅದು 8 ಒಳಗಡೆ ಇದ್ದು ಶುಗರ್ ಅವ್ನ ಡಯಟು ಚೆನ್ನಾಗಿ ಫಾಲೋ ಮಾಡಿ ವೆಯ್ಟ್ ಲಾಸು ಮಾಡಿದ್ರೆ ಅವ್ರು ಸ್ವಲ್ಪ ದಿನನಾದರೂ ರೆಮಿಷನ್ ಅಂತ ಹೇಳ್ತೀವಿ, ಆ ಥರ ಡಯಾಬಿಟೀಸ್ನ ರಿವರ್ಸ್ ಮಾಡ್ಬೋದು. ಬಟ್ ಅದು ಎಷ್ಟು ದಿವಸ ಅವ್ನು ಕಂಟ್ರೋಲ್ ಮಾಡ್ತಾನೆ ಅದು ಹೇಳಕ್ಕೆ ಬರೋದಿಲ್ಲ. ಸೊ ಕೆಲವು ಕೇಸಸ್ ಎಲ್ಲ ರಿವರ್ಸ್ ಆಗಿದೆ ಈ ಥರ ಆಗಿ, ವೆಯ್ಟ್ ಲಾಸ್ ಆಗಿ ಡಯಟ್ ಕಂಟ್ರೋಲ್ ಮಾಡಿ ಅವೆಲ್ಲ ಆಗ್ಬೋದು, ಆಗೋದೇ ಇಲ್ಲ ಅಂತ ಅಲ್ಲ. ಬಟ್ ನಂಬರ್ ಆಫ್ ಪರ್ಸೆಂಟೇಜ್ ತುಂಬ ಕಡಿಮೆ.
ಸರ್, ಈಗ ಶುಗರ್ ಅಂದ್ರೆ ಕೆಲವೊಂದ್ಸಲ ಈ ಮಿಸ್ಕನ್ಸೆಪ್ಷನ್ಸ್ ಅನ್ನೋದು ಇರುತ್ತೆ. ಕೆಲವೊಬ್ರು ಜೀನ್ಸ್ ಇಂದ ಶುಗರ್ ಬರುತ್ತೆ ಅಂತ ಹೇಳ್ತಾರೆ, ಅಂದ್ರೆ ಫ್ಯಾಮಿಲಿ ಟ್ರೀ ಇಂದ ಶುಗರ್ ಬರುತ್ತೆ ಮಕ್ಕಳಿಗೆ ಅಂತ. ಅದು ನಿಜಾನಾ? ಅದು ಫ್ಯಾಮಿಲಿ ಟ್ರೀ ಅಲ್ಲಿ ಯಾರಿಗಾದ್ರೂ ಒಬ್ರಿಗೆ ಶುಗರ್ ಇದ್ರೆ ಮಕ್ಳಿಗೆ ಬರೋದು ನಿಜಾನಾ?
ಹೌದು, ಅದು ತುಂಬ ನಿಜ, ಅದು ತುಂಬ ನಿಜ.
ಅದು ಮಿತ್ತೇನಲ್ಲ?
ಅಂದರೆ 100% ಅಂತಲ್ಲ, at least contribution will be around ನಾವೇನು ಹೇಳ್ತೀವಿ ಅಂದರೆ 70% ಇರುತ್ತೆ. ತಾತಂಗೆ, ಅಪ್ಪ ಅಮ್ಮಂಗೆ, ಅಜ್ಜಿಗೆ ಅಥವಾ ಮಾವಂಗೆ ಬಂದರೆ ಇವ್ರಿಗೆ ಬಂದೇ ಬರುತ್ತೆ ಅಂತೇನಿಲ್ಲ. ಇವಾಗ both the parents are diabetic, ಇಬ್ಬರು ತಂದೆ ತಾಯಿ ಇಬ್ಬರು diabetes. ಸೊ ಮಕ್ಕಳಿಗೆ ಬರೋದು 100% ಆಗಲ್ಲ, 50% ಬರ್ಬೋದು. ಈ ತಂದೆ ತಾಯಿಗೆ ಶುಗರ್ ಇದೆ ಅಂದ ತಕ್ಷಣ ಮಕ್ಳಿಗೆ 100% ಬರುತ್ತೆ ಅಂತಿಲ್ಲ. 50% ಅವ್ರ ಕೈಲಿರುತ್ತೆ, ಇನ್ನು 50% ಬರ್ದಲ್ಲೇ ಇರ್ಬೋದು. ಸೊ ಆ ಥರ genetic part also is very important.
So ಹೇಗೆ ಇದನ್ನ ನಾವು ಪ್ರಿಕಾಷನ್ಸ್ ತಗೊಳ್ಳೋದು? ಇವಾಗ ಇನ್ನು ಅಂದ್ರೆ ಕನ್ಸೀವ್ ಆಗಿರೋರು if diabetic ಆಗಿ ಅವ್ರ ಮಕ್ಳಿಗೆ ಅದು ಬರಬಾರ್ದು ಅನ್ನೋ ಕನ್ಸರ್ನ್ ಇಟ್ಕೊಂಡಿದ್ರೆ ಯಾವ ರೀತಿ ಇದನ್ನ ತಗೊಂಡ್ ಹೋಗ್ಬೋದು ಅಂತ?
ಅದೇ ಮಕ್ಕಳದು ಫಸ್ಟ್ ಅವ್ರ ಡಯಾಬಿಟೀಸನ್ನ ಪ್ರೆಗ್ನೆನ್ಸಿನೇ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೇಕು. ಡೇ ಒನ್ನಿಂದನೇ ಇನ್ಸುಲಿನೇ ತೊಗೋಬೇಕು. ಪ್ರೆಗ್ನೆನ್ಸಿಗೆ ಮುಂಚೆನೇ ಡಯಾಬಿಟೀಸ್ನ ಅವರು ಚೆಕ್ ಮಾಡ್ಕೋಬೇಕು. Nowadays it is very easy, everywhere it is available. Blood sugar check ಮಾಡೋದು ತುಂಬ ಒಂದು 25 ವರ್ಷದಿಂದ ಸ್ವಲ್ಪ ಕಷ್ಟ ಇತ್ತು, ಇವಾಗ ತುಂಬ ಈಸಿ. ಎಲ್ಲ ಕಡೆಯೂ ಗ್ಲೂಕೋಮೀಟ್ರ್ ಇದೆ, ಎಲ್ಲ ಕಡೆಯೂ ಮನೇಲೇ ಕೂತ್ಕೊಂಡು ಚೆಕ್ ಮಾಡ್ಕೋಬೋದು ಶುಗರ್. ಸೊ ಚೆಕ್ ಮಾಡ್ಕೊಂಡ್ಬಿಟ್ಟು ಡೇ ಒನ್ನಿಂದನೇ ಇನ್ಸುಲಿನ್ ತೊಗೊಳ್ಬೇಕು. ಕೆಲವು ಸಲ 2 ಟೈಮ್ ತೊಗೋಬೇಕಾಗುತ್ತೆ, ಕೆಲವು ಸಲ 3 ಟೈಮ್ ತೊಗೋಬೇಕಾಗುತ್ತೆ. ಸೊ ಶುಗರ್ ಪ್ರೆಗ್ನೆನ್ಸಿ ಪೂರ್ತಿ 9 ತಿಂಗಳು ಡೆಲಿವರಿ ಆದ ತಕ್ಷಣವೇ ಕೆಲವ್ರಿಗೆ diabetes ಹೊರ್ಟೋಗುತ್ತೆ. ಅದಕ್ಕೆ GDM ಅಂತೀವಿ, ಗೆಸ್ಟೇಷನಲ್ diabetes ಮೆಲೈಟಸ್ ಅಂತ. ಪ್ರೆಗ್ನೆನ್ಸಿನಲ್ಲೇ ಶುಗರ್ ಬಂದ್ಬಿಟ್ಟು ಪ್ರೆಗ್ನೆನ್ಸಿ ಡೆಲಿವರಿ ಆದ ತಕ್ಷಣ ಹೊರ್ಟೋಗುತ್ತೆ. ಸೊ ಅಂಥವ್ರಿಗೆ ಮತ್ತೆ ಡೆಲಿವರಿ ಆಗಿ ಇನ್ನು 10 ವರ್ಷಕ್ಕೆ ಮತ್ತೆ ಶುಗರ್ ಕಾಣಿಸ್ಕೋಬೋದು, ಅದು type 2 diabetes, ಅವಾಗ ಪರ್ಮನೆಂಟಾಗಿ ಹೊಡೆದೋಗುತ್ತೆ. ಸೊ ಆದ್ದರಿಂದ ಡೆಲಿವರಿ ಆದ ತಕ್ಷಣ ನಂಗೆ ಶುಗರ್ ಹೊಟ್ಟೋಗಿದೆಯಲ್ಲಪ್ಪ ಅಂತ ಅವರು ಅಸಡ್ಡೆ ಇರಬಾರ್ದು. ಸೊ ಆದ್ದರಿಂದ ಅವರು ಡೆಲಿವರಿ ಆದಮೇಲೂ ಶುಗರ್ ನಿಲ್ಲಾಗಿದ್ರು, ಶುಗರ್ ಕಡಿಮೆ ಇದ್ರೂ, ನಿಲ್ಲ ಅಂತಂದರೆ ಶುಗರ್ ನಾರ್ಮಲ್ ಲೆವೆಲಿಗೆ ಬಂದಿದ್ರು ಅವರು ಚೆಕ್ ಮಾಡ್ಕೋತಾ ಇರಬೇಕು 6 ತಿಂಗಳಿಗೆ, ವರ್ಷಕ್ಕೊಂದ್ಸಲ. ಆವಾಗ ಅವ್ರಿಗೆ ಒಂದು ಗೊತ್ತಾಗ್ತದೆ ಶುಗರ್ ಇನ್ನೂ ಮತ್ತೆ ಬಂದಿದೆಯೋ ಇಲ್ವೋ ಅಂತ. ಆ ಥರ ಅವ್ರು ಚೆಕ್ ಮಾಡಿಕೊಂಡು ಡಯಟ್ನ ಅವರು ಕಂಟ್ರೋಲ್ ಮಾಡ್ಕೊಂಡಿದ್ರೆ ಆವಾಗ ಅವ್ರಿಗೆ ಗೊತ್ತಾಗ್ತದೆ.
ಈಗ ನೀವು ಹೇಳಿದ್ರಿ ಶುಗರ್ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಒಬೆಸಿಟಿ ಕೂಡ ಒಂದು ರೀಸನ್ ಅಂತ. ಈ ಒಬೆಸಿಟಿ ಮಕ್ಕಳಲ್ಲಿ ಯಾಕೆ ಹೆಚ್ಚಿದೆ? ತುಂಬಾ ಜನ ಮಕ್ಕಳು ಇದರಿಂದ ತೊಂದರೆ ಆಗ್ತಾರೆ. ತುಂಬಾ ಅಂದ್ರೆ ಮನೇಲೂ ಕೂಡ ಅಷ್ಟೇ ಮುದ್ ಮುದ್ದಾಗಿ ಸಾಕ್ಬಿಡ್ತಾರೆ, ಎಲ್ಲೂ ಹೊರಗಡೆ ಕಳ್ಸೋದಿಲ್ಲ, ಎಕ್ಸರ್ಸೈಸ್ ಮಾಡ್ಸೋದಿಲ್ಲ, ಫಿಸಿಕಲ್ ಆಕ್ಟಿವಿಟೀಸ್ ಇರೋದಿಲ್ಲ. ಹಾಗಾಗಿ ಅವ್ರು ತಿನ್ನೋ ಫುಡ್ ಕೂಡ ಅದ್ರ ಮೇಲೆ ಇಂಪ್ಯಾಕ್ಟ್ ಆಗತ್ತೆ. ಇದನ್ನ ಹೇಗ್ ಕಂಟ್ರೋಲ್ ಮಾಡ್ಬೇಕು ಪೇರೆಂಟ್ಸ್? ಒಂದು ಹೆಲ್ತಿ ಬ್ಯಾಲೆನ್ಸ್ಡ್ ಡಯಟ್ ಅಂತ ಯಾವ ರೀತಿಯಾಗಿ ಕೊಡ್ಬೇಕು?
ಅದೇ ಮೇನ್ ಪ್ರಾಬ್ಲಮ್ ಯಾಕಂದರೆ ಮುಂಚೆ ಎಲ್ಲ ಆದರೆ 5-6 ಜನ ಮಕ್ಕಳಿರೋರು, ಇವಾಗ ಒಬ್ಬರು ಅಥವಾ ಇಬ್ಬರೇನೆ. ಸೊ ಆದ್ದರಿಂದ ಆದಷ್ಟು ಮುದ್ದಾಗಿ ಬೆಳೆಸ್ತಾರೆ, ಏನು ಡೆಫಿಷಿಯನ್ಸಿನೂ ತೋರಿಸಲ್ಲ, ಅವ್ನು ಯಾವ ಫುಡ್ ಬೇಕಾದರೂ ಕೊಡ್ತಾರೆ. ಇವತ್ತಾನೇ ನಾನು ಬೆಳಗ್ಗೆ ಯೂಶ್ವಲಿ ಕಾಫಿಗೆ ಹೋಗ್ತೀನಿ ಒಂದು ಹೋಟೆಲ್ ಮನೆ ಹತ್ರನೇ. ಅಲ್ಲಿ ಹೋದರೆ ಅವ್ರ ಅಮ್ಮ 60 ವರ್ಷ ಆಗಿರ್ಬೋದೇನೋ, ಅವನಿಗೆ 50 ವಯಸ್ಸಿರ್ಬೋದು, ಅವನಿಗೆ ಆ ಹುಡುಗನಿಗೆ ಆಲ್ಮೋಸ್ಟ್ ಒಂದು 18-20 ವರ್ಷ ಇರ್ಬೋದು. ಅವ್ನು ಕೂತ್ಕೊಂಡಿದ್ದಾನೆ, ಅವ್ರ ಅಮ್ಮ ಹೋಗಿ ಇಡ್ಲಿ ತಂದ್ಬಿಟ್ಟು ಅವನ ಮುಂದೆ ಕೊಡ್ತಾರೆ. ಇದು ರಿವರ್ಸ್ ಇರ್ಬೇಕು ಆ್ಯಕ್ಚುಲಾಗಿ. ಸೊ ಹಂಗೆ ಬೆಳೆಸ್ತಾ ಇದ್ದಾರೆ. ಅವನು ಅವ್ರ ಅಮ್ಮನ್ನ ಕೂರಿಸ್ಬಿಟ್ಟು ಇವನು ಓಡಾಡಬೇಕೇ ಹೊರತು ಅಮ್ಮ ಹೋಗಿ ಇವನಿಗೆ ತಂದು ಕೊಡಬಾರ್ದು. ಅವ್ನು ಚೆನ್ನಾಗೇ ಇದ್ದಾನೆ, ಅವನಿಗೇನು ಕಾಯಿಲೆ ಇಲ್ಲ, ಏನಿಲ್ಲ. ಸೊ ಆ ಥರ ಅಷ್ಟು ಮುದ್ದಾಗಿ ಬೆಳೆಸ್ತಾ ಇದ್ದಾರೆ ಮಕ್ಕಳನ್ನ. ಸೊ ಅದನ್ನು ಅವಾಯ್ಡ್ ಮಾಡಬೇಕು, ತೀರಾ ಪ್ಯಾಂಪರ್ ಮಾಡಬಾರ್ದು. ಪ್ರೀತಿ ತೋರಿಸ್ಕೊಳ್ಳಿ, ಅದು ಮನಸ್ಸಲ್ಲೇ ಇಟ್ಕೊಳ್ಳಿ, ಬಟ್ ಜಾಸ್ತಿ ಎಕ್ಸ್ಟರ್ನಲ್ ತೋರ್ಸೋಕೆ ಹೋದರೆ ಅವ್ರು ಈ ಥರ ಆರೋಗ್ಯಂಟಾಗಿ ಬೆಳೆಯೋದು. ಇಲ್ಲಿ ಇಡ್ಲಿ ತಿಂತಾನೆ, ಮಧ್ಯಾಹ್ನ ಮಂಚೂರಿಯನ್ನ ಗಿಂಚೂರಿಯನ್ನೋ ಪಾಸ್ತಾನೋ ಪಿಜ್ಜಾನೋ ಏನೋ ತಿನ್ಕೊಂಡಿರ್ತಾನೆ. ಸೊ ಆದ್ದರಿಂದ ಈ ಥರದ್ದೆಲ್ಲ ಕಂಟ್ರೋಲ್ ಮಾಡಿ ಅವ್ರಿಗೆ ಬೇಕಾಗಿದ್ದು ಕರೆಕ್ಟಾಗಿರೋ ಫುಡ್ ಕೊಟ್ಟು, ಫ್ರೂಟ್ಸ್ಗಳು ಕೊಟ್ಟು, ಇನಫ್ ವಾಟರ್ ಕೊಟ್ಟು, ಎಕ್ಸಸೈಸ್ ಮೇಯ್ನ್ ಮಾಡಿಸ್ಬೇಕು. ಜಿಮ್ಗಾದರೂ ಕಳಿಸ್ಲಿ, ವಾಕಿಂಗಾದರೂ ಕಳಿಸ್ಲಿ, ಮನೇಲೇ ಎಕ್ಸಸೈಸ್ ಮಾಡಲಿ, ಏನಾದರೂ ಒಂದು ಮಾಡಬೇಕು. ಹಂಗೆ ಮಾಡಿಬಿಟ್ಟು ವೆಯ್ಟ್ನೆಲ್ಲ ಒಂದು ಕಂಟ್ರೋಲ್ಗೆ ಇಟ್ಕೊಂಡು ಅವರು diabetes ಬರದೇ ಇರೋಂಗೆ ತಡಿಬೋದು.
ಯಾವ ತರ ಫುಡ್ ಪ್ಲೇಟ್ ಇರಬೇಕು ಅಂತ?
ಅದೇ ಫುಡ್ ಪ್ಲೇಟ್ ಒಂದು ಯೂಶ್ವಲಾಗಿ ಎಲ್ಲ ಒಂದು ನೋಡಿದ್ರೆ ನಿಮ್ಗೆ ಕಾಣುತ್ತೆ. ಅದರಲ್ಲಿ ಒಂದು ಫುಲ್ ರೌಂಡ್ ಪ್ಲೇಟ್ ತೊಗೊಂಡ್ರೆ 50% should be fibre and vegetables. 50% ಯಾವುದಾದ್ರೂ ವೆಜಿಟೇಬಲ್ಸ್ ತೊಗೊಳ್ಳಿ, ಏನೂ ತೊಂದರೆ ಇಲ್ಲ, ಎಕ್ಸೆಪ್ಟ್ ಪೊಟ್ಯಾಟೊ. ಎಲ್ಲ ಬೀನ್ಸು, ಗ್ರೀನ್ ಲೀಫಿ ವೆಜಿಟೇಬಲ್ಸು ಎಲ್ಲನೂ ತಗೊಳ್ಳಿ. ಆಮೇಲಿಂದ ಇನ್ನು 25% ಮಾತ್ರ ಒಂದು ಕಾರ್ಬೋಹೈಡ್ರೇಟ್ ಕಂಟೆಂಟ್ ಅಂದರೆ ರೈಸು, ರೋಟಿ, ಚಪಾತಿ, ರಾಗಿ ಬಾಲು ಅಷ್ಟೇ, ಶುಗರ್ ಇದೆ ಅಂತ ಇಲ್ಲ ಅಂತಲ್ಲ, ಅದರಲ್ಲೂ ಶುಗರ್ ಕಂಟೆಂಟ್ ಇರುತ್ತೆ, ಕಮ್ಮಿ ಇರುತ್ತೆ. ರಾಗಿ ಬಾಲಲ್ಲಿ ಶುಗರ್ ಇಲ್ವಲ್ಲ ಅಂತ 2-3 ಮುದ್ದೆ ತಿಂದ್ಬಿಟ್ರೆ ಅವ್ರಿಗೂ ಶುಗರ್ ಜಾಸ್ತಿ ಆಗುತ್ತೆ. ಸೊ ರಾಗಿ ಬಾಲು, ಜೋಳ, ಜೋಳ ರೊಟ್ಟಿ, ಈ ಥರದ್ದೆಲ್ಲ ಒಂದು ಒಂದು ಪೋರ್ಷನ್, ಅವೆಲ್ಲ ಕಾರ್ಬೋಹೈಡ್ರೇಟ್ ಗ್ರೂಪಿಗೆ ಬರುತ್ತೆ. ಸೊಪ್ಪು, ವೆಜ್ ಫೈಬರ್ಸ್ ಎಲ್ಲ ಒಂದು ಗ್ರೂಪಿಗೆ ಬರುತ್ತೆ. ಇನ್ನು ಮಿಕ್ಕಿದ್ದು ಫ್ಯಾಟ್ ಕಂಟೆಂಟ್ ಎಲ್ಲನೂ ಬೇಕಿದ್ದರೆ ನಾನ್ ವೆಜ್ಜು ಇನ್ಕ್ಲೂಡ್ ಮಾಡ್ಕೋಬೋದು. ನಾನ್ ವೆಜ್ಜಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಎಗ್ ತೊಗೊಂಡ್ರೆ that is very good. Egg white, egg ವೈಟಲ್ಲಿ only albumin ಇರುತ್ತೆ, ಓನ್ಲಿ ಪ್ರೋಟೀನ್ ಇರುತ್ತೆ, that is very good. So ಅದರಲ್ಲೇನು sugar 1 gram ಇರೋಲ್ಲ. ಸೊ ಅದು ಒಂದು ಎಗ್ ಡೈಲಿ ತೊಗೊಂಡ್ರು that will give almost 4 to 4.5 grams of good quality protein.
Soybean ತುಂಬಾ ಜನ ಇವಾಗ ಟೋಫು, ಸೋಯಾಬೀನ್ ಅಂತ ಹೇಳಿ ಕೂಡ ಕೆಲವೊಂದು ತುಂಬಾ ಜನ ಡಯಟ್ ಅಲ್ಲಿ ಆಡ್ ಮಾಡ್ತಾರೆ.
ಎಲ್ಲನೂ ಫೈಬರು, ಪ್ರೋಟೀನ್ ಎಲ್ಲ ಓಕೆ. ಪ್ರೋಟೀನಲ್ಲಿ ಟೋಫು ಗೀಫು ಎಲ್ಲ ಪ್ರೋಟೀನ್ ಎಲ್ಲ ಕಂಟೆಂಟ್ ಎಲ್ಲ ಚೆನ್ನಾಗಿರುತ್ತೆ, ಫೈಬರು ಇರುತ್ತೆ, ಎಲ್ಲ ಅವೈಲಬಿಲಿಟಿ ಇರುತ್ತೆ, ತೊಗೋಬೋದು ಅಂತ ತಿಳ್ಕೊಂಬಿಟ್ಟು ಎಲ್ಲ ಕಾಸ್ಟ್ಲಿ ಫುಡ್ಡೇ ತೊಗೊಳ್ಬೇಕು ಅಂಥದ್ದು ಏನಿಲ್ಲ. ನಮ್ಮ ಲೋಕಲ್ ಏನು ಅವೈಲಬಲ್ ಇರುತ್ತೋ ನಾವು ಅದರಲ್ಲೇ ಲೋ ಕಾರ್ಬೋಹೈಡ್ರೇಟು ಮೋರ್ ಫೈಬರ್ ಇರೋದು ತೊಗೊಂಡ್ರೆ ಒಳ್ಳೇದು. ಇವಾಗ ಮಿಲ್ಲೆಟ್ಸ್ ಅಂತೆಲ್ಲ ಇದೆ. ಮಿಲ್ಲೆಟ್ಸ್ ಇವಾಗ ನೆನ್ನೆ ಮೊನ್ನೆ ಬಂದಿರೋದಿಲ್ಲ, ನೂರಾರು ವರ್ಷದಿಂದ ಇದೆ ಅದು. ಅದು ಯೂಶ್ವಲಾಗಿ ಅವಾಗ ಏನಾಗಿತ್ತು, ಬರಕಾಲದಲ್ಲಿ ಬರ ಅಂದರೆ ಮಳೆನೇ ಬರ್ತಾ ಇರಲಿಲ್ವಲ್ಲ, ಆ ಕಾಲದಲ್ಲಿ ಬೆಳೀತಾ ಇತ್ತು. ಅದಕ್ಕೆ ನೀರೇ ಬೇಡ, ಏನೂ ಬೇಡ. ಸೊ ಅದು ಟೇಸ್ಟ್ ಇರಲ್ಲ ಸ್ವಲ್ಪ. ಸೊ ಆದ್ದರಿಂದ ಅದರಲ್ಲಿ ಇವಾಗ ಫೈಬರ್ ಎಲ್ಲ ನಮ್ಗೆ ಮುಂಚೆನೇ ಗೊತ್ತು, ಫೈಬರ್ ಜಾಸ್ತಿ ಇರುತ್ತೆ, ಶುಗರ್ ಕಂಟೆಂಟ್ ಕಡಿಮೆ ಇರುತ್ತೆ. ಸೊ ಆ ಥರ ನಮ್ಮ ಲೋಕಲ್ ಅವೈಲಬಿಲಿಟಿ ಫುಡ್ನೇ ನಾವು ಆಲ್ಟ್ರ್ ಮಾಡ್ಕೋಬೇಕೇ ಹೊರತು ಹೊಸ ಫುಡ್ನ ನಾವೇನು ತಿಳ್ಕೊಂಡ್ಬಿಟ್ಟು ಅದನ್ನು ಯೂಸ್ ಮಾಡೋಷ್ಟು ಅವಶ್ಯಕತೆ ಏನಿಲ್ಲ.
ಈಗ ತುಂಬಾ ಜನಕ್ಕೆ ಹೆಲ್ದಿ ಫುಡ್ is expensive ಅನ್ನೋದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅಂದ್ರೆ ನಮ್ಮ ಮಕ್ಳಿಗೆ ಹೆಲ್ದಿ ಫುಡ್ ಕೊಡ್ಬೇಕಂದ್ರೆ ಅದೊಂದ್ ಸ್ವಲ್ಪ ಪ್ಲೇಟ್ ಕಾಸ್ಟ್ಲಿ ಇರುತ್ತೆ, ಹಾಗಾಗಿ ಈ ತರ ಪಿಜ್ಜಾ ಬರ್ಗರ್ ಕೊಡ್ತಿದೀವಿ ಅನ್ನೋ ಸಂಖ್ಯೆನೂ ಇದೆ ನಮ್ಮ ಬೆಂಗಳೂರಿನಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು. ಅಂದ್ರೆ ರಾಗಿ ಮುದ್ದೆ ಮನೇಲಿರೋದು ಅದು ಹೆಲ್ದಿ ಇರುತ್ತೆ, ಆದ್ರೂ ಮಕ್ಳಿಗೆ ಅದನ್ನ ಕೊಡಕ್ಕೆ ಹಿಂಜರಿತಾರೆ. Because ಅದೆಲ್ಲ ಈಗಿನ ಮಕ್ಳು ತಿನ್ನೋದಕ್ಕೂ ಇಷ್ಟ ಪಡೋದಿಲ್ಲ.
ಹೌದು ಹೌದು,
ಈ ರೀತಿಯಾದ ಇದ್ದಾಗ ಕಂಟ್ರೋಲ್ ಮಾಡೋದು ಕೂಡ ಮಕ್ಳನ್ನ ತುಂಬಾ ಕಷ್ಟ ಆಗತ್ತೆ.
that is very correct. ಹೌದು,
ಸೊ ಪೇರೆಂಟ್ಸ್ ಏನ್ ಟಿಪ್ಸ್ ಕೊಡ್ತೀರಾ ಇದ್ರಲ್ಲಿ?
ಪೇರೆಂಟ್ಸ್ ಅಂದರೆ ಮಕ್ಕಳನ್ನ ನೀವು ಪ್ಯಾಂಪರ್ ಮಾಡಿ, ಆಹಾರನೂ ನಿಮ್ಗೆ ಏನು ಬೇಕೋ ಅದನ್ನೇ ಕೊಡಿ, ಅಂದರೆ ಕಂಟ್ರೋಲಲ್ಲಿ ಇಟ್ಕೊಂಡು ಕೊಡಿ. ಬಟ್ ಈ ಥರ ಪಿಜ್ಜಾ ಬರ್ಗರು ಅದು ಇದು ಎಲ್ಲ ಕೊಟ್ಬಿಟ್ಟು ಅವನ್ನ ಪ್ಯಾಂಪರ್ ಮಾಡಿ ವಿಪರೀತ ತಿನ್ನೋಕೆ ಬೆಳಿಬೇಡಿ. ಅವ್ರ ವೆಯ್ಟನ್ನ ಆದಷ್ಟು ಮಾನಿಟ್ರ್ ಮಾಡ್ತಾಯಿರಿ. ಅವರು ಹೆಚ್ಚು ಹೆಚ್ಚು ದಪ್ಪ ಆಗ್ತಾ ಇರೋದು ನೋಡಿ, ಆವಾಗ ನಿಮ್ಗೆ ಗ್ಯಾರಂಟಿ ಗೊತ್ತಾಗ್ತದೆ, ಓ ಇವ್ನು ತುಂಬ ವೆಯ್ಟ್ ಜಾಸ್ತಿ ಆಗ್ತಾ ಇದ್ದಾನೆ ಅಂತಂದ್ಬಿಟ್ಟು ಐಡಿಯಾ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಅವರು ಸ್ಕೂಲ್ ಟೀಚರ್ ಹತ್ರ ಆಗಲಿ, ಅವ್ರ ಫ್ರೆಂಡ್ಸ್ ಹತ್ರ ಆಗಲಿ ನೋಡಿಬಿಟ್ಟು, ಈ ಥರ ನೋಡಪ್ಪ ನಿನಗೆ ಈಗಲೇ ನೀನು ಇಷ್ಟು ದಪ್ಪ ಇದೆಯಾ, ನೀನು ವೆಯ್ಟ್ ಕಡಿಮೆ ಮಾಡ್ಕೊಂಡಿಲ್ಲ ಅಂದರೆ ನಿನಗೂ ಶುಗರ್ ಕಾಯಿಲೆ ಬರ್ಬೋದು. ಶುಗರ್ ಕಾಯಿಲೆ ಬಂದರೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಕಿಡ್ನಿ ಪ್ರಾಬ್ಲಮ್ ಬರುತ್ತೆ, ಎಲ್ಲ ಚಿಕ್ಕ ವಯಸ್ಸಲ್ಲೇ ಕಾಣಿಸ್ಕೊಳ್ತದೆ. ಆದ್ದರಿಂದ ಮೇಯ್ನು ಪೇರೆಂಟ್ಸು ಫುಲ್ ಇಂಟ್ರೆಸ್ಟ್ ತೋರಿಸ್ಬಿಟ್ಟು ಮಕ್ಳಿಗೂ ತಿಳುವಳಿಕೆ ಹೇಳ್ಬಿಟ್ಟು ಅವನು ಬೇಕಾಗಿರೋ ಫುಡ್ನ ಕರೆಕ್ಟಾಗಿ ಕೊಟ್ಟು ಈ ಥರ ಅವ್ರಿಗೆ ಫಸ್ಟು ಯಾವುದ್ರಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಯಾವುದ್ರಲ್ಲಿ ಪ್ರೋಟೀನ್ ಇರುತ್ತೆ, ಯಾವುದ್ರಲ್ಲಿ ಫೈಬರ್ ಇರುತ್ತೆ, ಯಾವುದು ಬ್ಯಾಲೆನ್ಸ್ ಡಯಟ್. ಅದು ಕಾಸ್ಟ್ಲಿ ಫುಡ್ ಅಂತಲೇ ಏನು ಇರಬೇಕಾಗಿಲ್ಲ. Local food is also very good enough with good protein and fibre and ಇದು ಆದಷ್ಟು ಸ್ವೀಟ್ಸ್ಗಳನ್ನ ಡೈರೆಕ್ಟ್ ಸ್ವೀಟ್ಸ್ ಅದನ್ನು ಅವಾಯ್ಡ್ ಮಾಡಬೇಕು. ಶುಗರ್ ಫ್ರೀ ಸ್ವೀಟ್ಸ್ ಅಂತೆಲ್ಲ ಬರುತ್ತೆ, ಅದೆಲ್ಲ ಬೋಗಸ್ಸು. ಅದರಲ್ಲಿ 90% ಫ್ರಕ್ಟೋಸು, ಬೇರೆ ಏನೋ ಶುಗರ್ ಆ್ಯಡ್ ಮಾಡಿರ್ತಾರೆ. So that is also not good for health. So ಆದ್ದರಿಂದ ಬ್ಯಾಲೆನ್ಸ್ ಡಯಟಲ್ಲಿದ್ದು regular minimum 30 to 45 minutes exercise, walking ಎಲ್ಲನೂ ದೊಡ್ಡವ್ರಿಗೆ. ಮಕ್ಕಳಂತೂ ರನ್ನಿಂಗು, ಜಾಗಿಂಗು, ಜಿಮ್ಮು ಆ ಥರದಕ್ಕೆ ಹೋಗ್ಬೇಕು. ಹಂಗೆ ಮಾಡಿ ಅವರು ವೆಯ್ಟ್ ಲಾಸ್ ಮಾಡಿಕೊಂಡು ಹೆಲ್ದಿಯಾಗಿದ್ದರೆ ಶುಗರ್ ಬರೋದನ್ನು ಅವಾಯ್ಡ್ ಮಾಡ್ಬೋದು.
ಸೊ ನನ್ನ ಕೊನೆ ಪ್ರಶ್ನೆ, ಈಗ ಶುಗರ್ ಇರೋರಿಗೆ, ಅಂದ್ರೆ diabetes ಇರೋರಿಗೆ, ಮಕ್ಳಿಗೆ ಆಗಿರ್ಬೋದು ದೊಡ್ಡೋರ್ಗೆ ಆಗಿರ್ಬೋದು, ಒಂದ್ ಒಂದ್ ಟೈಮಲ್ಲಿ ಲೋ ಆಗ್ಬಿಡುತ್ತೆ, ಒಂದ್ ಒಂದ್ ಟೈಮಲ್ಲಿ ಹೈ ಆಗತ್ತೆ. ಆಗ ಪಕ್ಕದಲ್ಲಿರೋರಿಗೆ ಗೊತ್ತಾಗೋದಿಲ್ಲ ಏನ್ ಮಾಡ್ಬೇಕು ನಾವು. ಕೆಲವರು ಜಾಸ್ತಿಯಾಗಿ ಕೂಡ ಬಿದ್ದಾಗ ಶುಗರ್ ಹಾಕ್ತೋರು ಇರ್ತಾರೆ. ಸೊ ಆ ಮೊಮೆಂಟ್ ಅಲ್ಲಿ ಹೇಗೆ ಅಂದ್ರೆ ಪಕ್ಕದಲ್ಲಿರುವಂತವ್ರು ರಿಯಾಕ್ಟ್ ಮಾಡ್ಬೇಕು ಅಂತ ಇದು ಸಾಕಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ಕಮ್ಮಿ ಆಗಿದೆ ಅನ್ನೋ ಐಡಿಯಾನು ಇರೋದಿಲ್ಲ, ಜಾಸ್ತಿ ಆಗಿರುತ್ತೆ ಅನ್ನೋ ಐಡಿಯಾನು ಇರೋದಿಲ್ಲ. ಏನೋ ಒಂದು ಮಾಡಿ ನೀರ್ ಕುಡ್ಸೋ, ಸಕ್ಕರೆನೋ ಕೊಟ್ಟು ಕಂಟ್ರೋಲ್ ಮಾಡಕ್ ನೋಡ್ತಾರೆ. ಅದು ರಿವರ್ಸ್ ಆಗಿರೋದು ಇರುತ್ತೆ. ಸೊ ಹೇಗ್ ರಿಯಾಕ್ಟ್ ಮಾಡ್ಬೇಕು?
ಹೌದು, ಯೂಶ್ವಲಿ ಶುಗರ್ ಇರೋರು ಟ್ರೀಟ್ಮೆಂಟ್ ತೊಗೋತಾ ಇದ್ದರೆ ಹೈಪೋಗ್ಲೈಸಿಮಿಯಾ ಅಂತ ಹೇಳ್ತೀವಿ, ಲೋ ಆಗಿಬಿಟ್ಟು ಜ್ಞಾನ ತಪ್ಪೋದು ಇರುತ್ತೆ. ಅದು ಸುಮಾರು ಜನ ಪೇಷಂಟ್ಗಳಿಗೂ ನೋಡ್ತೀವಿ. ಸೊ ಆವಾಗ ಏನಾಗುತ್ತೆ, ನಮ್ಮ ಪಕ್ಕದಲ್ಲೇ ಗೊತ್ತಿರೋದು ನಿಮ್ಗೆ ಅವ್ರು diabetes ಪೇಷಂಟ್ ಅಂತ ಗೊತ್ತಿದ್ದರೆ ಡೆಫಿನೆಟಾಗಿ ಅವ್ರಿಗೆ ಹೆಚ್ಚಿದ್ರೆ ಯೂಶ್ವಲಾಗಿ BP ಜಾಸ್ತಿ ಆಗೋ ಬೇರೆ ಏನೋ ಆಗ್ಬಿಟ್ಟು ಆಗಿರ್ಬೋದು ಹೈ ಶುಗರ್. ಆದ್ರೂ ಪರವಾಗಿಲ್ಲ, ಸ್ವಲ್ಪ ಶುಗರ್ ಕೊಡಿ, ತುಂಬ ಏನು ಜಾಸ್ತಿ ಆಗಲ್ಲ. ಅವ್ರ ಶುಗರ್ ಜಾಸ್ತಿ ಇರ್ಬೋದು, ಆದರೂ ಒಂದು 10 ಮಿಲಿಗ್ರಾಮ್ ಇದು ಒಂದು 2 ಸ್ಪೂನ್ ಶುಗರ್ ಕೊಟ್ಟು ಸ್ವಲ್ಪ ನೀರು ಕುಡಿಸಿ. ಇನ್ನೊಂದು 90% ಇದು 99% ಲೋ ಶುಗರಿಂದನೇ ಆಗಿರುತ್ತೆ. 1% ಏನಾದರೂ ಹೈ ಶುಗರಿಂದನೂ ಆಗಿರಬಹುದು ಅಷ್ಟೆ. ಸೊ ಆವಾಗ ಏನು ತೊಂದರೆ ಏನಾಗೋದಿಲ್ಲ. ಆವಾಗ ಬೇಕಾದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದು ಆವಾಗ ಇಂಪ್ರೂವ್ ಆಗಿಲ್ಲ ಅಂದರೆ. ಬಟ್ 90% ಇದಾಗೋದೇ ಲೋ ಶುಗರಿಂದ. ಸೊ ಇಮ್ಮಿಡಿಯೇಟಾಗಿ ನಾವು ಕೊಡಬೇಕಾಗಿದ್ದು ಚಾಕ್ಲೇಟು, ಶುಗರು, ಪ್ಲೇನ್ ಶುಗರು, ಅದನ್ನೇ ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ಇದು ಮಿಕ್ಸ್ ಮಾಡಿ ಕುಡಿಸಿದ್ರೆ ಬೆಟರ್.
ಹೈ ಶುಗರ್ ಇದ್ರೆ ಹೇಗೆ?
ಹೈ ಶುಗರ್ ಇರೋದು 90% ಜ್ಞಾನ ತಪ್ಪಲ್ಲ, ಬೇರೆ ಥರ ತೊಂದರೆಗಳಾಗ್ತದೆ. ಸೊ ಗ್ರ್ಯಾಜುವಲಾಗಿ ಡಯಾಬಿಟಿಕ್ ಕೀಟೋಸಿಸ್ ಕೋಮಾ ಅಂತ ಹೇಳ್ತೀವಿ, DK ಅಂತ ಹೇಳ್ತೀವಿ. ಅದು ಗ್ರ್ಯಾಜುವಲಾಗಿ ಕೋಮಾಗೆ ಹೋಗ್ತಾರೆ. ಸೊ ಅದು ಬೇರೆ ಥರನೇ ಟ್ರೀಟ್ಮೆಂಟ್. ಡೈಲಿ ಇನ್ಸುಲಿನ್ ಕೊಡಬೇಕು, ಗ್ಲೂಕೋಸ್, ಶುಗರ್ಲೆಸ್ ಗ್ಲೂಕೋಸ್ ಕೊಡಬೇಕು, ತುಂಬ ಬೇರೆ ಥರನೇ ಕಾಂಪ್ಲಿಕೇಶನ್ ಅದು. ಸೊ ಆದ್ದರಿಂದ ರೆಗ್ಯುಲರ್ ಪೇಷಂಟು ಇವಾಗ ನಮ್ಮ ನಿಮ್ಮ ಥರ ಮಾತಾಡ್ಕೊಂಡಿರ್ತಾರೆ, ಸಡನ್ನಾಗಿ ಒಂದು ಸ್ವೆಟ್ಟಿಂಗ್ ಬಂದ್ಬಿಟ್ಟು ಬಾಯಿ ಒಣಗ್ಬಿಟ್ಟು ಕೊಲ್ಯಾಪ್ಸ್ ಆಗ್ತಾನೆ ಅಂತಂದರೆ diabetes ಪೇಷಂಟು 90% ಇದು ಲೋ ಶುಗರಿಂದ. ಹೈ ಶುಗರಿಂದ ಗ್ರ್ಯಾಜುವಲ್ ಆಗಿ over period of 2-3 days ಜಾಸ್ತಿ ಯೂರಿನ್ ಹೋಗ್ತಾ ಇರ್ತಾನೆ, ಜಾಸ್ತಿ ನೀರು ಕುಡಿತಾ ಇರ್ತಾನೆ. ಸೊ ಆ ಥರ ಆಗ್ಬಿಟ್ಟು ಅವ್ರು ಗ್ರ್ಯಾಜುವಲಾಗಿ ಕೋಮಾಗಿ ಹೋಗ್ತಾರೆ. ಹೈ ಶುಗರ್ ಇರೋರು ಅವರು within a fraction of a minute ಅಥವಾ ಆ ಥರ ಆಗೋದಲ್ಲೆಲ್ಲ ಲೋ ಶುಗರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.